ಹಂಗಾಗಿ ಕುರಿ ಮಾರ್ಕೆಟ್ ಹೊಸದಾಗಿ ಸೆಟ್ ಮಾಡೋರು 4-5 ಲಕ್ಷ ರೂಪಾಯಿ ಬಂಡವಾಳಕ್ಕೆ ಮಾಡ್ರೆ ಯಾರು ಮಾಡಕ್ಕೆ ಹೋಗ್ಬೇಡ ಸರ್. ಈಗ ಏನಪ್ಪ ನಿಮ್ಮ ಮರಿಗಳು ಇದ್ರ, ನಿಮ್ಮ ಹೊಲ್ದಾಗ ಕಾಳುಗಳು ಬಂದ್ರ, ಮೆಕ್ಕೆಜೋಳ ಇದ್ರ, ನೀವೆಲ್ಲ ಕೊಂಡು ಮಾಡ್ತಾವ್ರೆ ಮಾರ್ಕೆಟಿಂಗ್ ಮಾಡಕ್ ಹೋಗ್ಬೇಡ ಸರ್. ಇನ್ನೊಂದು ಕೆಲವೊಬ್ಬ ಇಂಜಿನಿಯರ್ಗಳೆಲ್ಲ ಜಾಬ್ ಬಿಟ್ಟು ಮಾಡ್ತಾವ್ರಂತೆ, ಆ ಥರ ಯಾರು ಮಾಡಕ್ ಹೋಗ್ಬೇಡ ಸರ್. ಅಂಥ ಲಾಭದಾಯಕ ಬಿಸ್ನೆಸ್ ಇದಲ್ಲ ಈಗ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕೂಕನಪಳ್ಳಿಯಲ್ಲಿದ್ದೇವೆ. ಸೊ ಈ ಕೂಕನಪಳ್ಳಿಯಲ್ಲಿ ಪ್ರತಿ ಶುಕ್ರವಾರ ಕುರಿ ಸಂತೆ ನಡೆಯುತ್ತೆ. ಸೊ ಈ ವಾರದ ಕುರಿ ಸಂತೆಯಲ್ಲಿ ಯಾವ ಥರದ ಒಂದು ಕುರಿಗಳು ಬಂದಿದ್ವು, ಟಗರುಗಳು ಬಂದಿದ್ವು, ಹೋತು ಮರಿಗಳು ಬಂದಿದ್ವು ಎನ್ನುವುದರ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಬರೇ 11,000ಪ್ಪ ಕೆಂಪು ಕುರಿ, ಬರೇ 11,000 ಇಲ್ಲಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ.
ಸರ್ ನಿಮ್ಮ ಹೆಸರು?
ಮಲ್ಲೇಶ್ ಸರ.
ಮಲ್ಲೇಶ್. ಯಾವೂರಣ್ಣ?
ವನಬಳ್ಳಾರಿ.
ಮನಬಳ್ಳಾರಿ. ಏನು ರೇಟ್ ಹೇಳ್ತೀರಣ್ಣ ಇವು?
11.5 ಹೇಳಿವಣ್ಣ.
ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
11,000 ಬಂದ್ರೆ ಬಿಡ್ತೀವಣ್ಣ.
11,000 ಬಂದ್ರೆ ಬಿಡ್ತೀರಿ.
ಹ್ಞೂ.
ಏನು ಗಬ್ಬ ಇದೆ ಅನ್ನೋದ್ರಾಗ?
ಇಲ್ಲ ಅಣ್ಣ, ಈ ಕರಿಗೆ ಅಣ್ಣ, ಎರಡೆರಡಲ್ಲೇ ನಾಲ್ಕು ನಾಲ್ಕಲ್ಲೇ ಅದು ಕಟ್ಟವು.
ಈಗ ಮಾರ್ಕೆಟಿಗೆ ಬಂದು ತೊಗೊಳೋರು ಓಕೆ, ಇನ್ ಕೇಸ್ ಮಾರ್ಕೆಟಿಗೆ ಬೇಡ ನಿಮ್ಮ ಹತ್ರ ಡೈರೆಕ್ಟ್ ಬಂದು ತೊಗೊಂತೀನಿ ಅಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಣ್ಣ.
ಸೇವ್ ಕೊಡ್ತೀವಿ. ಎಷ್ಟು ಎಷ್ಟು ಕೊಡ್ತೀರಿ ಸರ್?
ಎಷ್ಟು ಬೇಕಾ ಅವ್ರಿಗೆ ಎಷ್ಟು ಕೊಡ್ತೀವಿ.
ಒಂದು 50, 100, 150 ಅಂದ್ರೆ ಕೊಡ್ತೀರಿ ಸರ್?
ಹಾಂ ಹಾಂ, ಕೊಡ್ತೀವಿ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಕುರಿಗಳನ್ನ ತೊಗೋಬೇಕಂದ್ರೆ ನಿಮ್ಮೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ಅಣ್ಣ.
ಹೇಳಿ ಸರ್. ಹಾಂ ಹಾಂ
9019272539.
ಸರ್ ಎಷ್ಟಲ್ಲಿ ಅದಾವ ಸರ್ ಇವು?
ಓಸು ಎರಡಲ್ಲೇ ನಾಲ್ಕಲ್ಲೇ ಅಣ್ಣ.
ಎರಡಲ್ಲಿ ನಾಲ್ಕಲ್ಲಿ ಅದಾವ. ನೀವೇನು ಬರೀ ತಗೊಂಡು ಮಾರಾಟ ಮಾಡ್ತೀರಲ್ಲ, ಸಾಕ್ತೀರಾ ಸರ್?
ಇಲ್ಲ, ತೊಗೊಂಡು ಮಾರಾಟ ಮಾಡ್ತೀವಿ.
ಮಾರಾಟ ಮಾಡೋರು.
ಹ್ಞೂ.
ಯಾರಿಗಾದ್ರೂ ನಮ್ಗೆ ಗೊತ್ತಾಗಲ್ಲ ಸರ್ ಮಾರ್ಕೆಟ್ನಾಗ ತೊಗೊಳೋದು ಅಂತ ಹೇಳಿದ್ರೆ ಅವ್ರಿಗೆ ಕೊಡಿಸ್ತೀರಾ?
ಹಾಂ, ಊರಕ್ಕೆ ಬಂದ್ರೆ ಕೊಡು.
ಸ್ವಲ್ಪ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thanks sir.
ಆಮೇಲೆ ಹಂಗೆ ಕೂಗು ಕೂಗ್ತಿಲ್ಲ.
ಬರೀ 10.5 10.5 10.5 10.5 10.5, ಎರಡಲ್ಲೇ ನಾಲ್ಕಲ್ಲೇ ಮನ್ಸಿ ಬಂದು ಹೊಡ್ಕರೆ. ಬರೀ 10,500, ಬರೀ 10,500.
ಸರ್ ನಮಸ್ಕಾರ.
ನಮಸ್ಕಾರ ಸರ.
ಸರ್ ನಿಮ್ಮ ಹೆಸರು?
ಮೌನೇಶ್ ಸರ, ವನಬಳ್ಳಾರಿ ಸರ್ ಇಲ್ಲೇ.
ಯಾವೂರಣ್ಣ? ಬಳ್ಳಾರಿ.
ಹಾಂ ಸರ್.
ಏನು ರೇಟ್ ಹೇಳ್ತೀರಣ್ಣ ಇವು?
10,500 ಹೇಳಿ ಸರ್. ಯಾವ ಹಿಡ್ಕಲ್ ಮನ್ಸಿ ಬಂದು ಎರಡಲ್ಲಿ ನಾಲ್ಕಲ್ಲಿ ಆರಲ್ಲಿ ಅದಾವಣ್ಣ.
ಎಷ್ಟಲ್ಲಿ ಅಣ್ಣ ಅವೆಲ್ಲ? ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
10,000 ಬಂದ್ರೆ ಬಿಡ್ತೀವಣ್ಣ.
1,000 ಬಂದು ಬಿಡ್ತೀರಿ.
ಹಾಂ ಅಣ್ಣ.
ಅದಾವಲ್ಲ ಎಷ್ಟು ಅದಾವ? ಇನ್ನೇನ ಕೊಡಬೋದಣ್ಣ ಊರಾಗ?
ಊರಾಗ ಅದಾವಣ್ಣ, ಈಗ ಇಲ್ಲಿ ಎಷ್ಟು ಅದಾವಣ್ಣ.
ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀವಣ್ಣ.
ಹಾಂ ಹೇಳಿ ಅಣ್ಣ. ಹಾಂ ಹಾಂ
7483564587 ಸರ್.
ಇದೇ ನೀವು ಬರೀ ಮಾರಾಟ ಮಾಡೋದಾ ಅಥವಾ ಸಾಕ್ತೀರಾ ಸರ್? ಏನಾದರೂ ಮಾರಾಟ ಮಾಡ್ತೀರಿ.
ಮಾರಾಟ ಮಾಡ್ತೀವಿ ಸರ್. ಹ್ಞೂ ಸರ್.
ಡೈರೆಕ್ಟ್ ಈಗ ಮಾರ್ಕೆಟಿಗೆ ಬರೋಕ್ಕಾಗಿಲ್ಲ, ಊರಿಗೆ ಬರ್ತೀವಿ ಅಂದ್ರೆ ಅವ್ರಿಗೆ
ಅವು ಊರಿಗೆ ಬಂದ್ರೆ ಕೊಡ್ತೀವಿ ಸರ್.
ಎಷ್ಟು ಕೊಡಿಸ್ತೀರಿ ಸರ್? 50, 100?
50 100 ಸರ್, ಅವ್ರಿಗೆ ಎಷ್ಟು ಬೇಕು ಅಷ್ಟು ಕೊಡ್ತೀವಿ ಸರ್.
ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ thanks sir.
ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಸರ್ ನಿಮ್ಮ ಹೆಸರು?
ತಾರಳ್ಳಿ ಆನಂದ್ ಅಂತ ಸರ್.
ಸರ್ ಯಾವ ಊರು ಸರ್ ನಿಮ್ದು?
ಹೊಸಪೇಟೆ ಸರ್.
ಪೇಟೆ.
ಹೌದು ಸರ್.
ಸರ್ ಇಲ್ಲೇನು ತಗೊಳಕ್ ಬಂದಿದ್ದೀರಾ?
ಹೌದು ಸರ್, ಇಲ್ಲ ತೊಗೊಳಕ್ಕಂತ ಬಂದಿದ್ದೀವಿ ನಾವು, ಬೇಟೆ ಮಾಡಬೇಕಾಗಿತ್ತು ಹುಲಿಗೆಮ್ಮಗೆ, ಹಾಗಾಗಿ ಇಲ್ಲಿ ಎರಡು ಕುರಿ ತೊಗೊಳಕ್ಕಂತ ಬಂದಿದ್ದೀವಿ ಸರ್, ಟಗರು.
ಸೊ ಹೆಂಗಿದೆ ಸರ್ ಮಾರ್ಕೆಟು? ಏನು
ಸರ್ ಮಾರ್ಕೆಟ್ ಡಲ್ ಇದೆ ಸರ್, ಈಗ ಶ್ರಾವಣ ಮಾಸ ಇರೋದ್ರಿಂದ ಮಾರ್ಕೆಟ್ ಎಲ್ಲ ಡಲ್ ಇದೆ. ಯಾವ ಟಗರು ಅಂತ ಬಂದಿಲ್ಲ, ಯಾವ ನಾರ್ಮಲ್ ಇರೋ ಬಂದಿದ್ದಾವೆ. ಆದರೂ ಭಾಳ ರೇಟ್ ಹೇಳ್ತಾ ಇದ್ದಾರೆ ಈಗ ಸರ್.
ಏನು ರೇಟ್ ಹೇಳ್ತಾ ಇದ್ದಾರೆ ಸರ್?
40,000, 45,000, 50,000 ಹೇಳ್ತಾ ಇದ್ದಾರೆ. 25-30 kg ಬರ್ತಾ ಇದೆ. ಅದಕ್ಕೆ ಆಗುತ್ತೆ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ ಅಲ್ಲೆಲ್ಲ.
ನಿಮ್ಗೇನು ಜಾಸ್ತಿ ಅನ್ನಿಸ್ತಾ ಇದೆ ಸರ್ ಇದ್ರೆ?
ಹೌದು, ಜಾಸ್ತಿ ಅನ್ನಿಸ್ತಾ ಇದೆ ರೇಟು, ಬಟ್ ಟಗರು ಬಂದಿಲ್ಲ. ಇರೋ ಟಗರಿನಲ್ಲೇ ಜಾಸ್ತಿ ಹೇಳ್ತಾ ಇದ್ದಾರೆ ಅವರು.
ಇಲ್ಲ, ಈಗ ಮಳೆ ಎಲ್ಲ ಕಮ್ಮಿ ಆಗಿದೆ ಸರ್, ಬರ್ಬೇಕಲ್ಲ ಸರ್ ಆಕ್ಚುಲಿ.
ಹಾಂ, ಬಂದಿಲ್ಲ, ಮಳೆ ಇದೆ, ಆದರೂ ಟಗರು ಬಂದಿಲ್ಲ ಜಾಸ್ತಿ.
ಸರ್ ಎಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Okay, thank you sir.
Sir ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಾನಪ್ಪನ್ ರೀ.
ಯಾವ ಊರಣ್ಣ?
ಮಾರಾ ತಾಂಡ ಕೊಡೇಕಲ್ ರೀ.
ಏನ್ ಮಾರಾಟ ಮಾಡಕ್ ಬಂದಿದ್ದೀರಣ್ಣ?
ಹ್ಞೂ, ಮಾರಾಟ ಮಾಡಕ್ಕೆ ಬಂದಿರಿ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವು 4,000 ಐತೆ ರೀ.
ಎಷ್ಟು ತಿಂಗಳೈತಣ್ಣ ಮರಿ?
ಇವು 3 ತಿಂಗಳದ ರೀ.
ಏನ್ ನೀವು ಸಾಕಿ ಮಾರೋರ?
ಎಲ್ಲ ನಾವು ಕುರಿಗಾರ ರೀ.
ಕುರಿಗಾರ ಊರಾಗ ಇದಾವ ಇನ್ನ ಕುಡಿಯೋ?
ಹಾಂ, ಅದ. ಹಾಂ,
ಏನ್ ಬರೀ ಟಗರದಾವ ಇಲ್ಲ ಆಡ್ಗಿಡ ಏನೋ
ಕುರಿ ಆಡ ಕುರಿ ಆದವ್ರಿ.
ಕುರಿ ಅದಾವ?
ಹಾಂ,
ಈಗ ವಿಡಿಯೋ ನೋಡ್ಬಿಟ್ಟು ಏನಾದ್ರು ನಿಮ್ಮ ಹತ್ರ ಬಂದು ತಗೋಬೇಕು ಸಣ್ಣ ಸಣ್ಣ ಮರಿಗಳಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಆದ್ರಿ. ಫೋನ್
ಹೇಳ್ರಿ ನಂಬರ್ ಹೇಳ್ರಿ.
ನಂಬರ್ ಹೇಳ ರೀ. ನಂಬರ್
ಹಾಂ ಹೇಳಿ ಅಣ್ಣ.
96 32 788 627.
Thanks ಅಣ್ಣ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ರಾಮ್ ಸಿಂಗ್ ಸರ್, ತಾವ್ರಿಯರ್ ಸರ್.
ಯಾವ್ರಣ್ಣ?
ಹೌದು ಸರ್.
ಏನ್ ಹೇಳ್ತೀರಣ್ಣ ಇವು ಓತ?
ಇವು 55 ಹೇಳಿ ಸರ.
ಜೋಡಿ ಇಲ್ಲ
ಹ್ಞೂ, ಜೋಡಿ ಸರ.
ಎಷ್ಟಲ್ಲಿ ಅಣ್ಣ ಇವು?
ಇವು ಕಡೆಯಲ್ಲಿ ಅದ ಸರ. ಹೌದು ಸರ್.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು 45 46 ಅಂದ್ರೆ ಬಿಡ್ತೀವಿ ಸರ.
ಇವಾರ ಹೆಂಗೈತಣ್ಣ ಮಾರ್ಕೆಟ್?
ಈ ವಾರ ಸ್ವಲ್ಪ ಡೌನ್ ಐತೆ ಸರ, ಡೌನ್ ಐತೆ ಸರ್. ಶ್ರಾವಣ ಅಲ್ರಿ, ಸ್ವಲ್ಪ ಮಾರ್ಕೆಟ್ ತಮಿಳ್ನಾಡು ಇದು ಐತ್ರಿ ಸರ್. ಈಗ ಶ್ರಾವಣ ಬೀಳತ್ರಿ ಆ ಕಡೆಗೆ, ಅದ್ರ ಸಲುವಾಗಿ ಸ್ವಲ್ಪ ಇದು ಮಾಡ್ತಾರೆ ಸರ್, ಮಾಲ್ ತಗೊಳ ಕಮ್ಮಿ ಬರ್ತಾರೆ ಸರ್.
ಅಣ್ಣ ಅಲ್ಲಿ ಅದಾವಲ್ಲ ಇಷ್ಟ ಅದಾವ ಇನ್ನ ಊರಾಗ ಏನ ಕೊಡೋದವಣ?
ಇಲ್ಲಿ ಒಂದು 20 ಅದಾವ ರೀ. ಇಲ್ಲಿ ಇಲ್ಲಿ ಬಗಲ್ ಅದಾವಲ್ರಿ ಓಸ್ ಸೋರ್ತ್ರಿ ಹುಡ್ರ.
20.
ಹಿಂಗೆ ಅದ ನೋಡ್ರಿ ಓಸ್ ನಮ್ಮ ರೀ, ಒಂದು 20 ಅದಾವ ರೀ. ಬಗಲ್ ಈ ಕಡೆ ಒಂದು ಅದ ರೀ.
ರೆಗ್ಯುಲರ್ ಆಗಿ ನಿಮ್ಮ ಹತ್ರ ಇರ್ತಾವ ಇಲ್ಲ ಇಷ್ಟೇ ಇರೋದಾ?
ಸೆಟ್ನಾಗ ಅದಾವ ರೀ. ಹೌದು ರೀ, ಸೆಟ್ ಐತ್ರಿ.
ಸೆಟ್ ಮಾಡಿ ಸಾಕು.
ಬೇಕಂದ್ರೆ ಬರೀ ಬಂದು ತಗೊಂಡ್ ಹೋಗ್ಬೋದ್ರಿ ಅಲ್ಲಿ.
ಬರೀ ಆಡು ಓದ್ತ
ಬರೀ ಓದ್ಗಳು ಅಷ್ಟೇ ಸರ್. ಹೌದು ಸರ್.
ಅಣ್ಣ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ? ವಿಡಿಯೋದಲ್ಲಿ ಯಾರಾದ್ರೂ ನೋಡ್ಬಿಟ್ಟು ನಿಮ್ಮ ಹತ್ರ ಓದ್ ತಗೋಬೇಕಂದ್ರೆ ನಂಬರ್ ಹೇಳಿ ಅಣ್ಣ.
ಹ್ಞೂ ಸರ್, ಹೇಳ್ತು ಸರ್. 9741129292 2.
ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು.
Okay sir.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಣ ಸರ್.
ಯಾವ ನಿಮ್ಮದು?
ಕುಣುಮೆ ಸರ್, ಹುಣಗುಂದ ತಾಲೂಕು, ಜಿಲ್ಲಾ ಬಾಗಲಕೋಟೆ ಸರ್.
ಏನು ಮಾರಾಟ ಮಾಡಕ್ ಬಂದಿರ?
ಹಾಂ, ಮಾರಾಟ ಮಾಡ್ತೇವೆ. ತೊಗೊಂಡಾಗ ಸರ್, ತೊಗೊಂಡು ಸರ್, ಅಲ್ಲಿ ಮಾರಾಟ ಮಾಡ್ತೀವಿ ಸರ್. ಹ್ಞೂ ಸರ್. ಹ್ಞೂ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವೆಲ್ಲ ಆಡಿಮೆ ರೇಟ್ ಸರ್, 14,000, 12,000 ಸರ್, 10,000 ಆಡಿಮೆ ರೇಟ್ ಇದೆ ಸರ್.
ಅಣ್ಣ ಈಗ
14,000 ಸರ್ ಇದು.
16,000.
ಹ್ಞೂ ಸರ್.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಒಂದು 14, 14.5 ಬಿಟ್ಬಿಡು ಸರ್.
ಅಂದ್ರೆ ಇಲ್ಲಿ ಮಾರ್ಕೆಟಿಗೆ ಬರ್ತಾರಲ್ಲ ಅವಾಗ ಅಷ್ಟೇ ಇರ್ತಾವಲ್ಲ, ಮನೆಯಲ್ಲಿ ರೆಗ್ಯುಲರ್ ಆಗಿ ಇರ್ತಾವಣ್ಣ ನಿಮ್ಮ ಹತ್ರ?
ಇರ್ತವೆ, ರೆಗ್ಯುಲರ್ ಮನೆಗೆ ಇರುತ್ತೆ ಸರ್, ಮನೇಲಿ ಇರ್ತಾವೆ. ಹ್ಞೂ ಸರ್.
ನಾ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕು ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹಾಂ, ಹೇಳಿ ಬರ್ಕೊಳ್ಳಿ ಸರ್. 9686958318 sir.
Sir ಇವಾರ ಹೆಂಗೈತೆ ಸರ್ ಮಾರ್ಕೆಟು?
ಮಾರ್ಕೆಟಿಗೆ ಸ್ವಲ್ಪ ಶ್ರಾವಣದಲ್ಲಿ ಸರ್, ಸ್ವಲ್ಪ ಡೌನ್ ಇದೆ ಸರ್ ಮಾರ್ಕೆಟ್. ಶ್ರಾವಣ ಮೇಲೆ ಒಳ್ಳೆ ಮತ್ತೆ ಕರೆಕ್ಟ್ ಆಗುತ್ತೆ sir.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, thank you sir.
Sir ನಮಸ್ಕಾರ.
ಹಾಂ ನಮಸ್ಕಾರ ಹೇಳಿ ಅಣ್ಣ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಮೇಟಿ ಅಂತೇಳಿ.
ಯಾವ ಊರಣ್ಣ?
ನಮ್ದು ಅಮೀನಗಡ.
ಅಮೀನಗಡ.
ಹ್ಞೂ.
ಇಲ್ಲೆಲ್ಲ ಎಷ್ಟಣ್ಣ ಇರೋದು?
ಹಾಂ, ನಮ್ಮ ಎರಡು ಮೂರು ಇದ್ದವು ರೀ, ಕೊಟ್ಟಿವಿ. ಈಗ ಇವು ಎರಡು ಅದಾವು.
ಅದೇನು ಗಬ್ಬದ ಮರಿ ಅಣ್ಣ ಆಡು?
ಇದು ಗಬ್ಬ ಐತಣ್ಣ, ಇದಕ್ಕೆ ಎರಡು ಮರಿ ಅದಾವೆ. ಎರಡು. ಹ್ಞೂ, ಎರಡು ಮರಿ ಇದಾವೆ, ಹೋತ್ ಮರಿ ಇದಾವೆ.
ಇದಕ್ಕ ಎರಡು ಮರಿ ಅದಾವ. ಇದು ಗಬ್ಬರಿ ಅದು ಏನ್ ರೇಟ್ ಹೇಳ್ತೀರಣ್ಣ?
ಗಬ್ಬ ಇರೋದಕ್ಕೆ ನಾವು 14,000 ಹೇಳ್ತೀವಿ, ಒಂದು 12.5 ಬಂದರೆ ಕೊಡ್ತೀವಿ. 14 ಹೇಳ್ತೀವಿ, ಒಂದು 12.5 ಬಂದರೆ ಕೊಡ್ತೀವಿ. ಎರಡು ಮರಿ ಹಾಕತ್ತೆ.
ಇದಣ್ಣ ಎರಡು ಮರಿ ಹಾಕಿರೋದು?
ಅದಕ್ಕೆ ಎರಡು ಒತ್ತು ಮರಿ ಇದಾವೆ, ಅದಕ್ಕೆ 15 ಹೇಳ್ತೀವಿ, ಒಂದು 13.5 13 ಅಂದರೆ ಕೊಟ್ಬಿಡ್ತೀವಿ.
ನೀವೇನು ಸಾಕಿ ಮಾರಾಟ ಮಾಡೋರಣ್ಣ? ಮಾರಾಟ ಮಾಡೋಣ
ಇಲ್ಲಣ್ಣ, ನಾವು ಸಾಕಿರ್ತೀವಿ, ತೊಗೊಂಡೋಗಿ ನಮ್ಮ ಲಾಭ ಬಂದರೆ ಮರಿ ಎಲ್ಲ ಬೆಳೆಸ್ಕೊಂಡು ಮಾರ್ತೀವಿ.
ಸರ್. ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕು ಮರಿ ಅಂದ್ರೆ ನಿಮ್ ಫೋನ್ ನಂಬರ್ ಕೊಡ್ತೀರಾ ಅಣ್ಣ?
ಹ್ಞೂ ಹೇಳಣ್ಣ.
ನಿಮ್ದು ಫೋನ್ ನಂಬರ್ ಕೊಡ್ತೀರಾ?
ಹಾಂ, ಕೊಡ್ತೀನಿ ಅಣ್ಣ, ಕೊಡ್ತೀನಿ.
ಯಾರಾದ್ರೂ ನಿಮ್ಮ ಹತ್ರ ತಗೋಬೇಕಂದ್ರೆ ಆ ನಂಬರ್ ಹೇಳಿ ಅಣ್ಣ.
9686297511. ಹಾಂ, ಇನ್ನೂ ಇದಾವಣ್ಣ, ಸುಮಾರು ಇದ್ದಾವೆ.
ಇಲ್ಲದಾವ ಎಷ್ಟದಾವ ಇಲ್ಲ ಊರಾಗ ಇದಾವಣ್ಣ?
ನಮಗೇನಾದರೂ ಅಡ್ಚಣೆ ಇದ್ದರೆ ಮಾರ್ತೀವಿ, ಇಲ್ಲಾಂದರೆ ಹಂಗೆ ಮೇಯಿಸಿ ಮತ್ತೆ ಯಾವಾಗ ದೊಡ್ಡ ಅಕ್ಕ ನಮಗೇನಾರು ಸಮಸ್ಯೆ ಮನೇಲಿ ಬಂದರೆ ಮಾರ್ತೀವಿ.
ಸರ್ ನಮಸ್ಕಾರ.
ನಮಸ್ತೆ ಸರ್, ನಮ್ಮ ಹೆಸರು ನಿಂಗರಾಜ್ ಅಂತಂದೇಳಿ, ದನಕಂದೊಡ್ಡಿ ಸರ್ ಇಲ್ಲೇ.
ಸರ್ ನಿಮ್ಮ ಹೆಸರು? ಯಾವೂರಣ್ಣ?
ಹ್ಞೂ ಸರ್, ಇವೆಲ್ಲ ನಮ್ಮೇ ಸರ್.
ಇವೆಲ್ಲ ನಿಂಬು ಅಣ್ಣ? ಎಷ್ಟದಾವಣ್ಣ ಮರಿಗಳೆಲ್ಲ?
ಇವು ಒಂದು 50 ಅದ ಸರ್.
50 ಅದಾವ.
ಹ್ಞೂ ಸರ್.
ಏನ್ ರೇಟ್ ಹೇಳ್ತೀರಣ್ಣ?
ಸರ್ ಇದು ಹೇಳ್ಬಿಟ್ಟು ಇದು ಕೊಡೋದ್ರೆ 7.5 ಸರ, ಹೇಳೋದು 7.5 ಸರ, ಕೊಡೋದು ಮಾತ್ರ 100 ಹೆಚ್ಚು ಕಮ್ಮಿ 6,600, 700, 800 ಮಟ್ಟ ಬಂದು ಕೊಟ್ಬಿಡ್ತೀವಿ ಸರ್.
ಹಾ, ಎಷ್ಟು ತಿಂಗಳದಾವಣ್ಣ ಮರಿಗಳು?
ಇವು 4 ತಿಂಗಳದ ಸರ್ ಮರಿ.
4 ತಿಂಗಳದಾವ. ಇಲ್ಲಿದಾವಲ್ಲ ಇಷ್ಟನಾ ಇಲ್ಲ ಊರಾಗ ಇದಾವಣ್ಣ?
ಹ್ಞೂ ಸರ್. ಇನ್ನೂ ಇದೆ ಸರ್, ಮನೆ ಹತ್ರ ಸಡ್ಡಲ್ಲಿ ಫಾರಮಲ್ಲಿ ಇದೆ, ನಮ್ಮ ಫಾರಮ್ ಇದೆ ಸರ್. ಆ ಫಾರಮಲ್ಲಿ ಮರಿ ಸಾಕಾಣಿಕೆ ಮಾಡ್ತೀನಿ, ಮರಿ ಕೊಡ್ಸ್ಕೊಡ್ತೀನಿ, ಮರಿ ಚೆನ್ನಾಗಿರೋ ಮರಿ ಕೊಡ್ಸ್ಕೊಡ್ತೀನಿ, ಮರಿ ತಗೊಳ್ತೀನಿ, ಮಾರಕ್ಕೆ ಕೊಡು ಸರ್.
ಮರಿ ಮಾತ್ರ ಸೆಲೆಕ್ಷನ್ ಎಲ್ಲ ವ್ಯವಸ್ಥೆ ಇದೆ ಸರ್, ಗಾಡಿ ವ್ಯವಸ್ಥೆ ಇದೆ ನಮ್ಮ ಕಡೆ, ಎಲ್ಲ ವ್ಯವಸ್ಥೆ ಇದೆ ಸರ್ ಮಾಡಿಕೊಡೋಕ್ಕೆ.
ವ್ಯವಸ್ಥೆ ಮಾಡ್ತೀರಣ್ಣ? ವಿಡಿಯೋ ನೋಡ್ಬಿಟ್ಟು
ಹೇಳ್ತೀನಿ sir, 7483600661 sir.
ಧನ್ಯವಾದಗಳು.
Thank you sir. Okay sir.
Sir ನಮಸ್ಕಾರ.
ನಮಸ್ಕಾರ ರೀ ಸರ್.
ಸರ್ ನಿಮ್ಮ ಹೆಸರು?
ಬೀರಪ್ಪ.
ಯಾವೂರಣ್ಣ?
ದನಕಂದೊಡ್ಡಿ.
ಇದಾವಲ್ಲ ಎಷ್ಟಣ್ಣ ಏನಾದ್ರು ಮರಿಗಳು?
64 ಮರಿದವ್ರಣ್ಣ.
64 ಅದಾವ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವು ಹೇಳೋದು 8.5, ಕೊಡೋದು 7.5, 600 ಹಿಂಗೆ ಕೊಡ್ತೀವಣ್ಣ.
ಹೆಚ್ಚು ಕಮ್ಮಿ ಕೊಡ್ತೀರಿ?
ಹೌದಣ್ಣ.
ಎಷ್ಟು ತಿಂಗಳದಣ್ಣ ಇವು?
ಒಂದು 4-5 ತಿಂಗಳು ಇರ್ಬೋದಣ್ಣ.
4-5 ತಿಂಗಳದಾವ.
ಹ್ಞೂನಣ್ಣ.
ಇಲ್ಲದಾವಲ್ಲ ಎಷ್ಟದಾವ ಇನ್ನು ಊರಾಗ ಏನಾದವಣ್ಣ?
ಇಲ್ಲ ಅಣ್ಣ, ಇಷ್ಟೇ ಎಣ್ಣೆ ಇರೋದು.
ಇಲ್ಲ ಎಷ್ಟೇ ಇರೋದು.
ಹೌದಣ್ಣ.
ಏನ್ ಸಾಕಿ ಮಾರಾರ ಇಲ್ಲ ಮಾರಾಟಗಾರರು?
ಮಾರಾಟ ಮಾಡೋಣ ನಾವು. ಹೌದೌದು ಅಣ್ಣ.
50, 100, 200 ಕೇಳಿದ್ರು.
ಹಾಂ, 50 100 ಉಳಿದ್ರೆ ಇದು ಮಾಡ್ತೀವಣ್ಣ, ವ್ಯವಹಾರ ಮಾಡ್ತೀವಣ್ಣ.
ಸರ್ ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂತಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹ್ಞೂನಣ್ಣ. ಹಾಂ, ಹೇಳ್ತೀವಣ್ಣ.
ಹೇಳಿ ಅಣ್ಣ.
80 95 62 09 82.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಗಾಲಿಂಗಪ್ಪಾರ.
ಯಾವೂರಣ್ಣ?
ದನಕಂದಡ್ಡಿ.
ಎಷ್ಟದಣ್ಣ ಇಲ್ಲಿ ಮರಿಗಳು?
ಇಲ್ಲಿ ನೋಡ್ರಿ ಮರಿ ಏನು ಇಲ್ಲಿ ಸಾವಿರಗಟ್ಲೆ ಮರಿ ಐತಿ ಸಂತ್ಯಾಗ. ಆ ಯಾವ ಯಾವ ಮರಿಗೆ ಏನೇನು ಇರ್ತ ಆ ರೇಟ್ ಇರ್ತದ ಅದು.
ಇಲ್ಲಿ ನಿಮ್ಮ ಹತ್ರ ಏನ್ ರೇಟ್?
ನಮ್ಮ ಇರತ್ತಿರೋ 6.5, 7,000, ಮತ್ತು ಕಿತ್ತ ಅಂದ್ರೆ 7,500 ಹಿಂಗೆ ಇರ್ತೈತ. ಮತ್ತು ಲಾಟಿ ಲಾಟ ತಗಂದ್ರೆ 6, 6.5, ಅದ್ರಾಗ 100 ರೂಪಾಯಿ ಕಮ್ಮಿ ಕೊಡ್ಬೋದು, 100-200 ರೂಪಾಯಿ. ಬಾಯ್ ಕಿಡ್ಕೊಂಬಲ್ಲ.
ಕೊಡವು ಇಲ್ಲದಾವಲ್ಲ ಇಷ್ಟದಾವ ಇನ್ನು ಕೊಡವ ಇದಾವಣ್ಣ ಊರಾಗ?
ಏ ಅಲ್ಲೇ ಕೊಟ್ಟರಿ, ನೀನ ಕೊಡೋನ ಅದಾವ. ಕೊಡೋದೈತಿ.
ಅದಾವ ಅಂತ ಹೇಳ. ಅಣ್ಣ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹಾಂ ಹೇಳ್ತೀವ್ರಿ, ಹೇಳಪ್ಪ.
ಹೇಳಿ ನಿಂದ ಹೇಳಿ.
99 99
ಹೇಳಿ ಹೇಳ್ರಿ.
ಅಣ್ಣ ಇವ್ರ ನಂಬರ್ ಹೇಳಿ ಅಣ್ಣ.
99 80 48 23 93.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಂ ಧನ್ಯವಾದ ಕೊಡ್ತೀವಿ ಚಲೋ.
ನೀವು ಹಂಗೆ ರೀ, ನೀವು
ಮತ್ತೆ 8,000 ಕೊಟ್ಬಿಡಪ್ಪ ಆಯ್ಕೆ ಅಂತ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ರಾಜಶೇಖರ್ ಮಜ್ಜಿ ಅಂತ ಸರ್.
ಯಾವೂರಣ್ಣ?
ಸರ್ ನಮ್ದು ಹೊಸಪೇಟೆ ಹತ್ರ ಅಡಮಳಿ ಸರ್.
ಹೊಸಪೇಟೆ ಹತ್ರ?
ಹೊಸಪೇಟೆ ಹತ್ರ ಅಡಮಳಿ ಸರ್ ನಮ್ದು. ಹಾಂ ಸರ್.
ಸರ್ ಇಲ್ಲದಾವಲ್ಲ ಇವೆಲ್ಲ ನಿಮ್ಮೇನಾ ಸರ್?
ಸರ್ ಇವು 14 ಮರಿ ನಮ್ಮ ಸರ್ ಇವು.
14 ಮರಿ.
ಹಾಂ ಸರ್.
ಏನ್ ರೇಟ್ ಹೇಳ್ತೀರಣ್ಣ?
ಸರ್ ಇವು ಈಗ 9,000 ಹೇಳ್ತೇವೆ ಸರ್, 8,000 8,500 ಬಂದು ಬಿಡ್ತೀವಿ ಸರ್ ಇವನ್ನ.
ಎಷ್ಟು ತಿಂಗಳದಾವಣ್ಣ ಅವೆಲ್ಲ?
ಸರ್ ಇವು ಬಂದ್ಬಿಟ್ಟು ಇವಾಗ ಒಂದು 6 ತಿಂಗಳು ಮರಿ ಅದಾವೆ ಸರ್.
6 ತಿಂಗಳದವು.
ಹಾಂ ಸರ್.
ನೀವೇನು ಶೆಡ್ ಮಾಡಿ ಸಾಕ್ತಿರಲ್ಲ, ಸಾಕಿ ಇದು ಮಾಡ್ತೀರಣ್ಣ?
ಸರ್ ನಾವು ಇಲ್ಲಿ ಮರಿಗಳು ತಗೊಂತೀವಿ ಸರ್, ತಗೊಂಡೋಗಿ ಒಂದು 2 months 3 months ಶೆಡ್ನಾಗ ಸಾಕಿ ಮಾರ್ತೀವಿ ಸರ್ ನಾವು.
ಎಷ್ಟದಾವ ಇನ್ನ ಊರಾಗ ಏನಾದವಣ?
ಸರ್ ನಾವು ಬ್ಯಾಚಿಗೆ 30 ಮರಿ ಹಾಕ್ತೀವಿ ಸರ್. ಇವಾಗ ಒಂದು 14 ತಗೊಂಬಂದೆ ಸರ್, ಇನ್ನು 14 ಸರ್ ಶೆಡ್ನೆ ಮರಿ. ಹಾಂ ಸರ್.
ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಸರ್ ಫೋನ್ ನಂಬರ್ ಹಾಕಿದ್ರೆ ನಾನು ಈ ಮರಿ ಬಗ್ಗೆ ಮಾಹಿತಿ ಹೇಳ್ತೀನಿ ಸರ್. ಈಗಿರೋ ಸೀಸನ್ ಯಾವ ಸೀಸನಾಗ ಮರಿ ಹಾಕ್ಬೇಕು, ಯಾವ ಸೀಸನಾಗ ಮರಿ ಹಾಕ್ಬಾರ್ದು ಅಂತ ಸರ್. ಈಗ ಶ್ರಾವಣ ಸರ್ ಇರೋದೀಗ. ಈಗ ನಮಗೆ ಡಿಸೆಂಬರ್ ಜನವರಿ ತನಕ ನಮಗೆ ಮಾರ್ಕೆಟ್ ಇರಲ್ಲ. ಯಾವ ಡಿಸೆಂಬರ್ ಜನವರಿಲಿಂದ ನಮಗೆ ಹಿಂದೂಗಳ ಹಬ್ಬ ಮಾರ್ಕೆಟ್ ಫುಲ್ ಸ್ಟಾರ್ಟ್ ಆಗುತ್ತೆ ಸರ್. ಇವಾಗ ಮರಿಗಳು 7,500-8,000 ಮರಿಗಳು ಹಾಕ್ಬೇಕು ಸರ್. ಇವಾಗ ಮರಿಗಳು ಯಾವ ಮಾರ್ಕೆಟಿಂಗ್ ತರಬಾರ್ದು ಸರ್, ಯಾಕಂದ್ರೆ ಈಗ ಅಷ್ಟು ಮಾರ್ಕೆಟ್ ಇರಲ್ಲ. ನಮ್ಗೆ ಡಿಸೆಂಬರ್ ತನಕ ಮಾರ್ಕೆಟ್ ಇರಲ್ಲ ಸರ್. ಇವಾಗ ಏನಾದ್ರು ಮರಿಗಳು ಸಾಕ್ಬೇಕು ಸರ್. ಹಂಗಾಗಿ ಇವಾಗ ನನ್ನ ಮರಿ ಸಾಕೋರು ಏನು ಹೇಳ್ತೀನಿ ಅಂದ್ರೆ, ಇವಾಗ ಆದಷ್ಟು ಮರಿಗಳ ಸಾಕಿ ಯಾರು ಮಾರ್ಕೆಟ್ ತರ್ಕೋಬೇಡ್ರಿ. ನಿಮಗೆ ಡಿಸೆಂಬರ್ ಜನವರಿ ತನಕ ಯಾವುದೇ ಮಾರ್ಕೆಟ್ ಇರಲ್ಲ. ನಮಗೆ ಮಾರ್ಕೆಟ್ ಇರೋದೇ ಡಿಸೆಂಬರ್ಲಿಂದ ಹಿಡಿದು ಏಪ್ರಿಲ್ ಮೇವರೆಗೆ. ಯಾವಾಗ ಮುಸ್ಲಿಮ್ಸ್ ಹಬ್ಬ ಕಂಪ್ಲೀಟ್ ಆಗುತ್ತೆ ಅವಾಗಿಂದ ಮಾರ್ಕೆಟ್ ಟೋಟಲ್ ಡಲ್ ಇರುತ್ತೆ. ಹಾಗಾಗಿ ಸಾಕರಿಗೆ ಏನು ಹೇಳ್ತೇನೆ ಅಂದ್ರೆ, ನಾನು ಇವಾಗ ಕಂಪಲ್ಸರಿ ಮರಿಗಳ ತಗೊಂಡು ಹೋಗ್ರಿ, ಮಾರ್ಕೆಟ್ ತರಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇದು ಸರ್ ಯಾವುದೇ ರೀತಿ ಜಾಬ್ಗೆ ಬಿಟ್ಟು ಮಾಡೋಂಥ ಮಾರ್ಕೆಟ್ ಇಲ್ಲ ಸರ್. ಈಗ ಅವಾಗ ನಂಗೆ ಕುರಿ ಮಾರ್ಕೆಟ್ ಇಲ್ಲ, ಭಾಳ ಡಲ್ ಇದೆ ಸರ್ ಇದು. ಯಾವಾಗ ನಮಗೆ ಆಕಳ ಮಾಂಸ ಆ ಮಾಂಸ ಎಲ್ಲ ಎಲ್ಲಿ ಬೇಕಲ್ಲಿ ಬೇಡಿಕೆ ಇದೆ, ಅದಕ್ಕೆ ಎಲ್ಲಿ ಬೇಕಲ್ಲಿ ತಗೊಂತಂದ್ರೆ. ಹಂಗಾಗಿ ಕುರಿ ಮಾರ್ಕೆಟ್ ಟೋಟಲ್ ಈಗ ಒಂದು 3-4 ಏರಿಯಾ ಬಿದ್ದೋಗಿ ಸರ್ ಈಗ. ಹಂಗಾಗಿ ಕುರಿ ಮಾರ್ಕೆಟ್ ಹೊಸ್ದಾಗಿ ಸೆಟ್ ಮಾಡೋರು 4-5 ಲಕ್ಷ ರೂಪಾಯಿ ಬಂಡವಾಳಕ್ಕೆ ಮಾಡ್ರೆ ಯಾರು ಮಾಡಕ್ಕೆ ಹೋಗ್ಬೇಡ ಸರ್. ಈಗ ಏನಪ್ಪ ನಿಮ್ಮ ಮರಿಗಳು ಇದ್ರ, ನಿಮ್ಮ ಹೊಲ್ದಾಗ ಕಾಳುಗಳು ಬಂದ್ರ, ಮೆಕ್ಕೆಜೋಳ ಇದ್ರ, ನೀವೆಲ್ಲ ಕೊಂಡು ಮಾಡ್ತಾವ್ರೆ ಮಾರ್ಕೆಟಿಂಗ್ ಮಾಡಕ್ ಹೋಗ್ಬೇಡ ಸರ್. ಇನ್ನೊಂದು ಕೆಲವೊಬ್ಬ ಇಂಜಿನಿಯರ್ಗಳೆಲ್ಲ ಜಾಬ್ ಬಿಟ್ಟು ಮಾಡ್ತಾವ್ರಂತೆ, ಆ ಥರ ಯಾರು ಮಾಡಕ್ ಹೋಗ್ಬೇಡ ಸರ್. ಅಂಥ ಲಾಭದಾಯಕ ಬಿಸ್ನೆಸ್ ಇದೆ ಅಲ್ಲಿ. ಈಗ ಮಾರ್ಕೆಟ್ ಭಾಳ ಡಲ್ ಇದೆ ಸರ್. ಯಾಕಂದ್ರೆ ಇದು ಮಾರ್ಕೆಟ್ 600-700 ರೂಪಾಯಿ ಸರ್. ಈಗ ದನ 200 ರೂಪಾಯಿ 250 ರೂಪಾಯಿ. ಹಂಗಾಗಿ ಎಲ್ಲರೂ ಅದ್ರ ಕಡೆ ಗಮನ ಕೊಡ್ತಾ ಇದಾರೆ. ಮಾರ್ಕೆಟ್ ಸ್ವಲ್ಪ ಡಲ್ ಇದೆ ಸರ್ ಈಗ.
ಸರ್, ಈಗ ಇಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ.
ಹಾಂ ಸರ್.
ಸೊ ಇನ್ನಷ್ಟು ಮಾಹಿತಿ ನಿಮ್ಮ ಹತ್ರ ಏನಾದ್ರು ತಗೋಬೇಕು, ಕುರಿ ಸಾಕಾಣಿಕೆ ಮಾಡೋರಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಸರ್ 24x7 ನನಗೆ ಯಾವಾಗ ಫೋನ್ ಮಾಡಿದ್ರೆ ರಿಸೀವ್ ಮಾಡಿ ಸರ್. ನಾನು ಜಾಬ್ ಮಾಡ್ತಾ ಇರ್ತೀನಿ BMನಾಗ. ನಾನು ಫ್ರೀ ಟೈಮ್ನಾಗಲ್ಲಿ ಮಾರ್ಕೆಟ್ ಮಾಡ್ತೀನಿ ಸರ್ ನಾನು. ಹಂಗಾಗಿ ಫ್ರೀ ಇದ್ದಾಗ ಫೋನ್ ಮಾಡೋ ಸರ್, ಇದ್ರ ಮಾಹಿತಿ ಕೊಡ್ತೀನಿ ನಾನು.
ನಂಬರ್ ಹೇಳಿ sir.
Sir 9686484456 sir.
Sir, ಇಷ್ಟೊತ್ತು ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Sir thank you very much sir.
ನಮಸ್ಕಾರ ಸರ್, ನಾನು ಫಕೀರಪ್ಪ ಅಂತೇಳಿ ನಮ್ಮ ಹೆಸರು.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಫಕೀರಪ್ಪ ಅಂತ ಹೇಳಿ ನಮ್ಮ ಹೆಸರು.
ಸರ್ ನಿಮ್ಮ ಹೆಸರು? ಯಾವರಣ?
ದನಕಂದೊಡ್ಡಿ ಅಂತೇಳಿ ಇಲ್ಲೇ. ಹ್ಞೂ ಸರ್.
ಇಲ್ಲದಾವಲ್ಲ ಇವೆಲ್ಲ ನಿಮ್ಮ ಅಣ್ಣ?
ಹಾಂ, ನಮ್ಮ ಸರ್.
ಎಷ್ಟದಾವಣ್ಣ ಇವೆಲ್ಲ?
ಇವು 48 ಅದ ಸರ್ ಇವು.
48.
ಹಾಂ,
ಇಲ್ಲದಾವಲ್ಲ ಎಷ್ಟೇ ಇನ್ನ ಊರಾಗ ಏನಾದವಣ?
ಇನ್ನು ಊರಾಗ ಅದಾವಣ್ಣ ಮರಿ.
ಎಷ್ಟು ತಿಂಗಳದವಣ್ಣ ಇವೆಲ್ಲ?
ಇವು ಒಂದು 3ರಿಂದ 4 ತಿಂಗಳು ಅದಾವಣ್ಣ. ಹ್ಞೂ, ಇವು 7200 ರೂಪಾಯಿ ಹೇಳಕತ್ತೀವಿ, 6600 ಕೇಳಕತ್ತಾರಣ್ಣ.
ಏನ್ ರೇಟ್ ಹೇಳ್ತೀರಣ್ಣ?
6800 ಬಂದ್ರೆ ಬಿಡ್ತೀವಿ.
ಈ ವಾರ ಹೆಂಗೈತಣ್ಣ ಮಾರ್ಕೆಟ್?
ಈ ವಾರ ಪರವಾಗಿಲ್ಲ ನಮ್ಮ ಮಾರ್ಕೆಟು, ಮರಿ ಸೇರಿ ಐತಲ್ಲ. ಹಾಂ, ಪರವಾಗಿಲ್ಲಣ್ಣ, ರೇಟ್ ಕಡಿಮೆ ಐತಿ, ಪರವಾಗಿಲ್ಲಣ್ಣ.
ನೀವೇನು ಸಾಕಿ ಮಾರಾಟ ಮಾಡ್ತೀರಲ್ಲ, ಮಾರಾಟ ಮಾಡ್ತೀರಾ?
ಸಾಕ್ತೀವಿ, ಮರಿ ಬಂದ್ರೆ ಯಾರು ಕೊಡಿಸ್ತೀವಿ. ನಮ್ದು ಗಾಡಿ ಇದೆ, ಎಲ್ಲ ಓನ್ ಇದೆ, ಇದು ಮಾಡ್ತೀವಿ ಸರ್.
ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಲ್ಲ ಸರ್. 9980658105. ಹ್ಞೂ, ಓಕೆ ಅಣ್ಣ, ಓಕೆ.
Thanks ಅಣ್ಣ.
ನಮಸ್ತೆ ಸರ್. ಸರ್ ನನ್ನ ಹೆಸರು ಫಕೀರಪ್ಪ ಅಂತ ಸರ್. ಫಕೀರಪ್ಪ ಅಂತ ನನ್ನ ಹೆಸರು. ಹಾಂ ಸರ್. ಸರ್ ನಮ್ದು ಇಲ್ಲಿ ಪಕ್ಕದಲ್ಲಿ ದನಕೊಂದೊಡ್ಡಿ ಅಂತ. ಹೌದು ಸರ್.
ಇವೆಲ್ಲ ನಿಮ್ಮವೇನ ಮರಿಗಳು?
ಹೌದು ಸರ್, ನಮ್ಮ ಎಲ್ಲ ಮರಿಗಳು ಇವು. ನಾನು 65 ಸರ್ ಇವು.
ಈ ವಾರ ಹೆಂಗೈತಣ್ಣ ಮಾರ್ಕೆಟು?
ಈ ವಾರ ಸ್ವಲ್ಪ ಡಲ್ ಅಣ್ಣ ಮಾರ್ಕೆಟ್, ಯಾಕಂದ್ರೆ ಸ್ವಲ್ಪ ಶ್ರಾವಣ ಇರೋದ್ರಿಂದ ಡಲ್ ಆಗಿದೆ. ಹ್ಞೂ ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಇವು 6400 ಅಣ್ಣ, 6400 ಹೇಳ್ತಾ ಇದ್ದೀನಿ. 100 ಹೆಚ್ಚು ಕಡಿಮೆ ಬಂದರೆ ಕೊಡ್ತೀನಿ. ನಾನು ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಬರ್ತೀನಿ ಅಣ್ಣ. ಯಾಕಂದರೆ ಮರಿ ಕುರಿಯರ ಹತ್ರ ಇಷ್ಟೊಂದು ಮರಿ ಇರಲ್ಲ. ಪ್ರತಿಯೊಬ್ಬರು 5 ಮರಿ 10 ಮರಿ ಇರೋರ ಹತ್ರ ಸೆಲೆಕ್ಷನ್ ಮಾಡ್ಕೊತೀನಿ. ಸೆಲೆಕ್ಷನ್ ಮಾಡಿಕೊಂಡು ಒಂದು 60, 100, 150 ಈ ಥರ ಮರಿ ಮಾಡ್ತೀನಿ. ಮರಿ ಮಾರಿ ಮರಿ ಕೊಡ್ತೀನಿ ಸರ್. ಯಾಕಂದರೆ ಇಷ್ಟು ಒಬ್ಬರು ಇರಲ್ಲ ಮರಿ. 100 ಮರಿಗಳನ್ನ ಯಾರೋ ಒಂದೇಟಿಗೆ ಇದು ಮಾಡೋಕ್ಕಾಗಲ್ಲ. 10 ಮರಿ 5 ಮರಿನ ಕಲೆಕ್ಟ್ ಮಾಡ್ಕೊಂಡು ಮಾರಾಟ ಮಾಡ್ತೀನಿ ಅಣ್ಣ.
ಇಲ್ಲದವಲ್ಲ ಎಷ್ಟದಾವ ಇನ್ನ ಸ್ಟಾಕ್ ಮಾಡಿ?
ಅದೇ ಇದಾವಣ್ಣ, ಇನ್ನು ಶೆಡ್ಡಲ್ಲಿ ನಮ್ಮ 200 ಮರಿ ಇದಾವೆ, 200 ಮರಿ ಇದಾವೆ. ಶೆಡ್ಡಲ್ಲಿ ಕೂಡ ಮೇಯಿಸ್ತೀನಿ ಅಣ್ಣ. ಅಣ್ಣ
ಸರ್, ವಿಡಿಯೋ ನೋಡ್ಬಿಟ್ರೆ ನಿಮ್ಮ ಹತ್ರ ಮರಿ ತಗೊಳ್ಬೇಕಂದ್ರೆ ಇದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಖಂಡಿತ ಹೇಳ್ತೀನಿ, ಖಂಡಿತ ಹೇಳ್ತೀನಿ ಸರ. ಯಾಕಂದ್ರೆ ಯಾರಾದರೂ ಸೆಲೆಕ್ಷನ್ ಮಾಡಕ್ಕೆ ಬರದೇ ಇರೋರಿಗೆ ಬಟ್ ಮರಿ ಚೌಕಾಶಿ ಮಾಡಿ ತೊಗೊಳ್ಳದೇ ಇರೋರಿಗೆ ಗೊತ್ತಾಗದೇ ಇದ್ದಾಗ ನಮ್ಮ ಹತ್ರ ಬಂದು ಖಂಡಿತ ತೊಗೋಬೋದಣ್ಣ. ನನ್ನ ಫೋನ್ ನಂಬರ್ ಬಂದ್ಬಿಟ್ಟು 6360705447.
Thanks sir.
ಹಾಂ ಅಣ್ಣ, thank you ಅಣ್ಣ.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ರೈಮಾನ್ ಅಂತ ಸರ್.
ಯಾವೂರಣ್ಣ?
ಇಲ್ಲೇ ಕೊಪ್ಪಳ ತಾಲೂಕು ದನಕನದೊಡ್ಡಿ ಅಂತ ಗ್ರಾಮ ನಮ್ಮದು. ಹ್ಞೂ ರೀ.
ಎಷ್ಟದಾವಣ್ಣ ಇಲ್ಲಿ ಮರಿಗಳು?
ಇದು 56 ಮರಿ ಇದೆ ಅಣ್ಣ ಇದು.
56. ಇವೆಲ್ಲ ನಿಂಬುವೆ?
ಹಾಂ, ಎಲ್ಲ ನನವೇ ಅಣ್ಣ.
ಎಷ್ಟು ತಿಂಗಳದಾವಣ್ಣ ಅವೆಲ್ಲ?
ಇವು ಏನೋ ಒಂದು 3.5 ತಿಂಗಳು ಅದಾವಣ್ಣ.
ಏನ್ ರೇಟ್ ಹೇಳಿರಣ್ಣ?
ರೇಟ್ ಬಂದ್ಬಿಟ್ಟು 7,800 ಹೇಳ್ತೀವಣ್ಣ. 100 ಹೆಚ್ಚು ಕಡಿಮೆ 7,000 ಬಂದರೆ ಕೊಡ್ತೀವಣ್ಣ.
ಈ ವಾರ ಏನ್ ಮಾರ್ಕೆಟ್ ಡಲ್ ಐತೆ ಅಂತಲ್ಲ?
ಸ್ವಲ್ಪ ಡಲ್ ಇದೆ ಅಣ್ಣ, ಡಲ್ ಇದೆ.
ಶ್ರಾವಣ ಮುಗಿಯೋವರೆಗೆ ಇದೆ.
ಹ್ಞೂ ಇದೆ ಅಣ್ಣ.
ಇಲ್ಲದಾವಲ್ಲ ಇಷ್ಟದಾವಣ, ಇನ್ನೂ ಏನಾರ ಕೊಡಬೋದವಣ ಊರಾಗ?
ಅಣ್ಣ ಇಷ್ಟೇ ಅಣ್ಣ ನನ್ನ ಕಡೆ ಇರೋದು ಇವಾಗ.
ಸರ್ ನಿಮ್ಮ ಹತ್ರ ಮರಿಗಳು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀನಿ ತಗೋರಿ. 8073588785.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay sir, thanks.